ಇಲ್ಲ ಇಲ್ಲ ಇಲ್ಲ, ಪೇನ್ ಆಯ್ತಾ? ಪೇನ್ ಆಯ್ತಾ ಅಮ್ಮ? ಹೋಗೋಣ ಹೋಗೋಣ.
ಅವರ ಮನೆ ಅಂದ್ರೆ ಆರ್ ಆರ್ ನಗರದಲ್ಲಿರುವಂತಹ ಮನೆ ಏನಿದೆ, ಮನೆಯ ಸುತ್ತ ಈಗ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಆ ಮನೆಗೆ ಹೋಗುವಂತ ಸಂಪರ್ಕ ಕಲ್ಪಿಸುವಂತ ದಾರಿ ಏನಿದೆ, ದಾರಿಯನ್ನು ಈಗಾಗಲೇ ಕ್ಲೋಸ್ ಅನ್ನು ಮಾಡ್ಕೊಂಡಿರುವಂತದ್ದು. ದರ್ಶನ್ ಅವರ ಮನೆಗೆ ಆತನನ್ನ ಕರ್ಕೊಂಡು ಬಂದಿದ್ರ ಏನು?
ನಿದ್ದೆ ಏನು ಮಾಡ್ಕತಿ ಇಷ್ಟರಲ್ಲಿ? ಏನೇ ಮಾಡ್ತಿದ್ಯಾ ಚಿನ್ನ?
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. ನಾನು ನನ್ನ ಸಿಸ್ಟರ್ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, because ಇವತ್ತು ಜೀವನ್ ಬರ್ಡೇ ಇದೆ. ಸೊ ಬರ್ಡೇ celebration ಮಾಡೋಕ್ಕೆ ಬಂದು ವಿವಾಗೆ ಏನೇನಾಯಿತು, ಹೇಗಾಯಿತು, ನಮಗಂತೂ ತುಂಬಾ ಭಯ ಆಗೋಗಿತ್ತು. ಯಾಕಪ್ಪ ಹಿಂಗಾಗ್ತಿದ್ದೆ? ನನಗಂತೂ ಒಂದಿನ ಫುಲ್ಲು ಒಂಥರ ಅಪ್ಸೆಟ್ಟು, ಏನು ಫೋನು ಗೀನು ಏನೂ ನೋಡೋಕ್ಕಾಗ್ತಿಲ್ಲ. ಹಂಗೆ ಏನೇನಾಗಿತ್ತು ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ, ಕೊನೆ ತನಕ ನೋಡಿ.
ಬಾರಿ ಇಲ್ಲಿ ಹೋಗೋಣ, ಬಾ ಬಾ ಹೋಗೋಣ. ಆಚೆಲಿ ನಿಂತ್ಕೊಬಿಟ್ರೆ ಸಾಕು ಅವಳಿಗೆ, ಬೇರೆ ಯಾರು ಬೇಡ. ಬೇಡ ಅಮ್ಮ.
ನಾನು ತುಳಸಿ ಗಿಡ ತಿನ್ನಿಸ್ಬೇಕು. ಯಾಕಂದ್ರೆ ನಿದ್ದೆ ಬರ್ತಾ ಇದ್ದೆ ನಿನಗೆ?
ಹಾಂ, ನಿದ್ದೆ ನಿದ್ದೆ. 6 ಗಂಟೆಯಿಂದ ಸತಾಯಿಸ್ತದಾಳೆ ಮಂಕಳಕ್ಕೆ. ಎದ್ದಳನ ಮಂಕಳನ, ಎದ್ದಳನ ಮಂಕಳನ. ಕೆಲಸದ ಆಂಟಿ ಬೇರೆ ಬಂದು ಎದ್ದಿಸೋದ್ರು.
ಪೈನಾಪಲ್ 2 ಸ್ಟೆಪ್ ಕೇಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಿಜವಾಗ್ಲೂ ಇದಕ್ಕೆ ಕಣ್ಣಾಗ್ಬಿಟ್ಟಿತ್ತು ಏನು, ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ. ಸೊ ಆಮೇಲೆ ಏನೇನಾಯಿತು ಅನ್ನೋದನ್ನೆಲ್ಲ ಮುಂದೆ ಹೇಳ್ತೀನಿ ಬನ್ನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವನು ಕೇಕ್ ಬೇಡ ಅಂದ್ರೂ ಅವರಮ್ಮ ಅವನಿಗೆ ಗೊತ್ತಿಲ್ದಂಗೆ ಆರ್ಡ್ರ್ ಮಾಡಿದ್ರು ಇದನ್ನು ಹೇಳ್ಬೇಕಂದ್ರೆ.
Hello my daddy and mummy. ಅದಕ್ಕೆ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡೋಕ್ಕಿಲ್ಲ, ಸಿಟ್ಟೋತಿತ್ತು. ಇವನೆಲ್ಲಾದ್ರೂ ರೇವಂತ್ ಕರ್ದಲ್ಲ. ಅಮ್ಮ hi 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 hi. ಏ ತಗ್ಗಿ ತಗ್ಗಿ ತಗ್ಗಿ.
ನೀನ್ ತೆಗಿತಿದ್ಯಾ?
ಇಲ್ಲ ಇಲ್ಲ.
ಫೋಟೋ ಸೆಷನ್ನು, ಫೋಟೋ ಎಲ್ಲ ತೊಗೊಂಡು ಮುಗೀತು. ಇಲ್ಲಿ ಟೇಬಲ್ ಮೇಲೆ ಎಲ್ಲ ನನ್ನ ತಂಗಿ ಕ್ಲೀನ್ ಮಾಡ್ತಾಯಿದ್ಲು, ಅಂದರೆ ಕಟ್ ಮಾಡೋದಕ್ಕೆ ಅಂತೇಳಿ ಆ ಕಡೆ ಇಟ್ಕೊಂಡಿದ್ಲು. ನನ್ನ ಮಗ ಆ ಬ್ಯಾಗ್ ತೊಗೊಂಡೋಗಿ ಸ್ಟಾರ್ಟಿಂಗ್ ಬಂದಾಗಲೇ ಎತ್ತಿಟ್ಟಿದ್ರು ಒಳಗಾಗ್ತಾಯಿತ್ತು, ಇವಳು ಈ ಕಡೆ ಎತ್ತಿಟ್ಟಿದ್ರೆ ಆಗ್ತಾಯಿತ್ತು. ಈ ಕಡೆಯಿಂದ ಆ ಕಡೆಗೆ ಹೋಗಿದ ತಕ್ಷಣ ಫುಲ್ ಕೇಕ್ ಡಮಾರಾಗಿ ಹಿಂಗಾಗೋಯ್ತು. ತುಂಬ ಬೇಜಾರಾಗುತ್ತೆ ಹೋಗಿದ ಮನೇಲಿ ಹಿಂಗಾದರೆ.
ಆಗ್ಲಿ, ಯಾರ ಕಲರ್ ಇಟ್ಕೊಳಕಾರ ಕೊಡೋದಲ್ವನೇ ಹಿಂಗೆ. ಅವಳಿಗೆ ಸ್ವಲ್ಪ ಕೊಡು ಮನೆ. ಅವಳಿಗೆ ಏಯ್ ತಿನ್ಸ್ಬೇಡ, ಅವಳಿಗೆ ಸ್ವಲ್ಪ ಕೊಡು.
ಬೇಕು ಅಂತ ಮಾಡಿದ್ರೆ ಬ್ಯಾಗ್ ಹಂಗ್ ಸೈಡ್ ಹಿಂದೆ ಮೇಲಿಂದ ಎತ್ಕೊಂಡು ಹೋಗ್ತಾನೆ.
ಅದು ಹೋಗ್ಲಿ, ಅವನು ಹೇಳ್ಕೊಂಡು ಹೋಗಿದ್ ನೋಡಿ.
1 ಕೆಜಿ ಸಾಕಷ್ಟೇ ಇದೆಯಲ್ಲ, ಕಟ್ ಮಾಡಕ್ಕಷ್ಟೇ.
ಅವಳಿಗೇನು ಹಾಕೊಂಡಂಗ ಐತೆ.
ಕಾಲಲ್ಲಿಲ್ಲ, ಏನಿಲ್ಲ ಅವರಿಗೆ.
ಇಲ್ಲ, ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅವಳು. ರಬ್ ಮಾಡ್ತಾಳೆ ಎರಡು ಕಾಲನ್ನು.
ಇದು ಹೇಗೋ ಸಿಟಿ, ಹೇಗೋ ಸಿಕ್ಬಿಡುತ್ತೆ, ಏನೋ ಒಂದು ತಂದ್ಬಿಟ್ಟು ಮಾಡಿಬಿಡ್ಬೋದು. ಅದು ಎಗ್ಲೆಸ್ ಸ್ವಲ್ಪ ಡಿಫಿಕಲ್ಟೇ ಸಿಗೋದು ಅಂತ ಹೇಳ್ಬೋದು. ಆ್ಯಂಡ್ ಹಳ್ಳಿ ಕಡೆಗಳಾಗ್ಬಿಟ್ರೆ ತಂದಿಟ್ಟಿದ್ದು ಹಿಂಗೆ ಆಗ್ಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಏನೋ ಒಂದು ಇದೊಂಥರ ಎಲ್ಲ ಹಾಗೆ ಮೆಮೊರಿಲಿ ಉಳ್ಕೊಂಬಿಡುತ್ತೆ ನೆಕ್ಸ್ಟ್ ಇಯರಲ್ಲೂ.
ಸ್ಮ್ಯಾಶ್ ಕೇಕ್ ಇಲ್ಲಿದೆ, ಅದಕ್ಕೂ ಸೊಳ್ಳೆ ಮುತ್ತುತ್ತಾ ಇದೆ. ಬೇಜಾರಾಗತ್ತಲ್ಲ, ಏನು ಮಾಡೋಕ್ಕಾಗಲ್ಲ. ನಾನು ಬಿಟ್ಟು ಬಂದಿದ್ರಾದ್ರೂ ಆಗ್ತಿತ್ತು.
ಊಟಕ್ಕೆಲ್ಲ ಏನೇನು ಮಾಡಿಸಿದ್ವಿ ಅಂದರೆ ಕೇಕ್ನು ಕೂಡ ಊಟಕ್ಕೆ ಇತ್ತು. ಸೊ ಊಟಕ್ಕೆ ಪಲಾವ್ನ, ವೆಜಿಟೇಬಲ್ ಪಲಾವ್ನ ಮಾಡಿಸಿದ್ರು. ಸೊ ಇವ್ರ ಮನೇಲಿ ಇವ್ರಿಗೆ ಗೊತ್ತಿರೋರು ಒಬ್ರು ಇದ್ದಾರೆ, ಅವ್ರ ಕೈಲಿ ಮಾಡಿಸ್ತಾರೆ, ಇಲ್ಲ ಮನೇಲಿ ಒಂದೊಂದು ಸರಿ ಮಾಡ್ತಾರೆ. ಟೈಮ್ ಹೇಗೆ ಪಿಕಪ್ ಆಗುತ್ತೆ, ಟೈಮ್ ಹೇಗಿರುತ್ತೆ ಅನ್ನೋದನ್ನು ನೋಡ್ಕೊಂಡು ಮಾಡ್ತಾರೆ. ಅದಕ್ಕೆ ಮೊಸರು ಗೊಜ್ಜು ಕೂಡ ಮಾಡಿಸಿದ್ದಾರೆ. ಅದಾದಮೇಲೆ ಗೋಬಿ ಮಾಡಿಸಿದ್ರು. ಇದು ಆ್ಯಕ್ಚುಲಿ ಗೋಬಿ ಅಂದರೆ ಮಶ್ರೂಮ್ದೇನಪ್ಪ, ಮರ್ತೋಗ್ಬಿಟ್ಟಿದೆ, ಮಶ್ರೂಮ್ದೇ ಅನಿಸುತ್ತೆ. ಮಶ್ರೂಮ್ ಮಂಚೂರಿ ಮಾಡಿಸಿದ್ರು. ತುಂಬ ಸ್ಪೈಸಿ ಆಗಿತ್ತು. ಎಲ್ಲರೂ ಹೇಳ್ತಿದ್ದಿದ್ದು ಅದೊಂದೇ ಮಾತು, ತುಂಬ ಸ್ಪೈಸಿ ಆಗಿದೆ, ತುಂಬ ಸ್ಪೈಸಿ ಆಗಿದೆ. ಆಮೇಲೆ ಸೈಡ್ ಡಿಶ್ ಏನೋ ಒಂದು ಸಮಥಿಂಗ್ ಪಲ್ಯನೋ ಏನೋ ಮಾಡಿಸಿದ್ರು.
Happy birthday to you, happy birthday to you Jeevan, happy birthday Jeevan, may God bless you.
ಈ ಜೀವನ್ಗೆ ಕೇಕೆಲ್ಲ ಕಟ್ ಮಾಡೋದು ಇಷ್ಟ ಆಗಲ್ಲ. ಲಾಸ್ಟ್ ಟೈಮೆಲ್ಲ ಈ ಕಡೆ ನಿಂತಿದ್ದಾಳಲ್ಲ ಸಿಯಾ ಅಂತೇಳಿ, ಅವಳ ಹತ್ರ ಕಟ್ ಮಾಡಿಸೋನು. ಅವಳನ್ನೂ ಇವಾಗ ಕೈಲಿ ಇಟ್ಕೊಂಡಿದ್ದಾನೆ. ಈ ಸರಿ ನನ್ನ ಮಗಳಿದ್ದಾಳಲ್ವ, ಅವಳ ಹತ್ರ ಕಟ್ ಮಾಡಿಸೋದು. ಇವ್ನಿಗದೇನೋ ಕೇಕೆಲ್ಲ ಕಟ್ ಮಾಡೋದು ಇಷ್ಟ ಇಲ್ಲ ಅಂತ ಹೇಳ್ತಾನೆ, ಬೇರೆ ಏನಾದರೂ ಇದು ಮಾಡಿ ಅಂತ ಹೇಳ್ತಾನೆ.
ಅಮ್ಮ ವಿವಾ, ವಿವಾ ಪುತ್ತಿ, ಅವ್ನು ಅವ್ರಿಗೆ ಚೆನ್ನಾಗಿದ್ಯಾ? ಟೇಸ್ಟಿಯಾಗಿದ್ಯಾ? ಏ ಹಾಕಿಸ್ಕೊಳ. ನೀನು ಯಾಕೆ ಹಾಕಿಸ್ಕೊಂಡೆ? ಅವ್ನು ಹಂಗೆ ಹೋಗ್ಬೇಕಾಯ್ತು ಹಿಂಗೆ. ಸ್ಮೆಲ್ಲು.
ನೆಕ್ಸ್ಟ್ ಇಯರ್ ಇದೇ ತರ ರಾಕೇಶ್, ಚೈತ್ರ, ಪಾಪು ಇಲ್ಲ.
ವೆಡ್ಡಿಂಗ್ ಆನಿವರ್ಸರಿ ಎಲ್ಲ ಎಂಗೇಜ್ಮೆಂಟ್ ಮಾಡ್ರು. ಫಸ್ಟ್ ಎಂಗೇಜ್ಮೆಂಟ್ ಮಾಡಿ. ಇಲ್ಲ, ವಾಯ್ಸ್ ಓವರ್ ಕೊಡ್ಬೇಕು, ಸೌಂಡ್ ಇರುತ್ತಲ್ಲ, ವಾಯ್ಸ್ ಕೊಡ್ಬೇಕು, ಅದು ಮ್ಯೂಟ್ ಮಾಡಿ.
ಅದೊಂಚೂರು ಸೈಡಿಗೆ ಅಂಟಿ ಕೂತ್ಕೊಳ್ಳಿ.
ಮಮ್ಮಿ ತಿನ್ಸಿದಾನ?
ಅವ್ನು ಬರೋದೇ ಇಲ್ವಲ್ಲ ಕರೆದು.
ರಾಕೇಶ ಕರ್ತಾವ್ರು ನೋಡು.
ರೇವಂತ್ ಕೊಟ್ಟ ಇಲ್ಲ ಬನ್ನಿ.
ಹ್ಞೂ, ಕೊಟ್ಟರು.
ಆಯ್ತಾ, ಇಟ್ಕ, ನಾನು ಹೋಗ್ತೀನಿ.
ಕಟ್ ಮಾಡಿ.
ಓಕೆ.
ಅಲ್ಲ ಅಲ್ಲ, ಇದು.
ಯಾವುದು ಪಾಸ್ ಮಾಡಿದ್ದೀನಾ? ಪಾಸ್ ತಾನೇ ಮಾಡಿ. ಏ, ಹುಷಾರು ಹುಷಾರು.
ಫಂಕ್ಷನಲ್ಲಿ ಸಿಕ್ಕಾಕೊಂಡವ್ರೆ.
ಸಾಕಮ್ಮ, ಸುಮ್ಮನೆ ಪೋಸಿಗೆ ಇಟ್ಕೊಳ್ಳು. ಆಮೇಲೆ.
ಏ, ಅದ್ ನಂದು, ನಾನು ಕೊಟ್ಟಿರೋದು. ಇಲ್ಲಿ. ಕೊಡು ಅಣ್ಣ, ಕೊಡು. ಹ್ಯಾಪಿ ಬರ್ಡೇ ಅಂತ ಕೊಡು. ಒಬ್ಬೊಬ್ರು ನನ್ನ ಕೇಕ್ ಕೊಡು ಅಣ್ಣಂಗೆ, ಕೊಡು ಗಮ್ಮ. ಅಣ್ಣಂಗೆ ಕೊಡು ಕಂದ. ಕುತ್ಕೊಳ್ಳಿ, ಒಬ್ಬೊಬ್ರ ಮೇಲೆ ಒಬ್ಬೊಬ್ರು ಕುತ್ಕೊಳ್ಳಿ. ಅದೇ ಅವ್ರವ್ರ ಮೇಲೆ ಒಬ್ರು ಫಸ್ಟ್ ಒಂದು ಸ್ಟೆಪ್ಪಲ್ಲಿ ಕುತ್ಕೊಳ್ಳಿ. ಇವರು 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 ಇವರೇ ಇವರೇ. ಊಟ ಚೆನ್ನಾಗಿದ್ಯಾ? ರಿವ್ಯೂ ಕೊಡ್ತೀರಾ?
ಆಗಿಲ್ಲ, ಇಲ್ಲ. ನಿಮ್ಗೆ ನೀರು ಕೊಟ್ರಾ? ಗ್ಲಾಸೇ ಕೊಟ್ಟಿಲ್ಲ.
ಏನು ಬೇಕು ಕಂದ ನಿಂಗೆ? ನಿಂಗೇನು ಬೇಕಮ್ಮ? ಹಾಂ, ನಿಂಗೇನು ಬೇಕು?
ಇವರೇ ಫೋನ್ ಮಾಡಿ ಹೇಳಿದ್ರಂತೆ ಪೊಲೀಸರು ತಕ್ಷಣ ಹೊರಗೆ. ಇಲ್ಲಿ ಇಟ್ಟಿರ್ತೀನಿ, ಹುಷಾರು. ನಮ್ಮೆಲ್ಲರೂ ಕವರ್ ಮಾಡ್ತಾರೆ.
<laughs>
ರಾತ್ರಿ.
<laughs> ಮುಚ್ಚಬಾಯಿ ಬೊಂಬಾಯಿ, ಬೇಡ ಬೇಡ. ಅಲ್ಲೇ ತಗೋತಾಳೆ ನೋಡಿ ಇವಾಗ. ಕಿರ್ಚೋದು ಏನು ಓಯ್ ಓಯ್ ಅಂದ್ರೆ. ಬಂದು ನೋಡು ಲಡ್ಡು ಲಡ್ಡು ಅಂತ. ಇವತ್ತೇ ನೋಡಿ ನಕ್ಕಿರೋದು, ಬರಲ್ಲ ಮಾತ್ರ ಅಷ್ಟೇ. ಹೋಗಮ್ಮ ಹೋಗು.
ಎಲ್ಲ ರೆಡಿ ಒಂದೇ.
ಅಬ್ಬಾ, ಇವತ್ತು ಮಳೆ ಗ್ಯಾರಂಟಿ, ರಾತ್ರಿ ರಾತ್ರಿ ಮಳೆ ಗ್ಯಾರಂಟಿ.
ಬೆಂಗಳೂರು ಕೊಚ್ಕೊಂಡು ಹೋಗ್ಬಿಡುತ್ತೆ.
ಇದು ಸ್ಪೈಸಿ ಎಲ್ಲ ಏನು ಇಲ್ಲ, ಫಸ್ಟ್ ಗೋಬಿ ತಿಂದಿದ್ದೀನಿ ತಿಂದ್ರೆ ಖಾರ ಹೆಂಗ್ ನಡೆಸ್ಬಿಡ್ತಾರೆ.
ಅಳೋದಲ್ಲ, ಅವರು ನಾನು ಬೀಗ ಹಾಕೊಂಬರಕ್ಕೆ ಅಂತೇಳಿ ಎತ್ಕೊಂಬಂದು ಕಾರಲ್ಲಿ ಕೂರ್ಸ್ಕೊಂಡ್ರೆ ಅಷ್ಟೇ. ಶುರು ಮಾಡಿದ್ಲು, ಬಂದು ಅವರೇ ಬಿಟ್ಬಿಟ್ರು ಆಚೆ. ಅಮ್ಮ ಕ್ಲಾಪ್ಸ್ ಹಾಕು ಚಿನ್ನಿ, ಆಂಟಿ ಕ್ಲಾಪ್ಸ್ ಹಾಕಿ ತೋರ್ಸು. ಅವಳಿಗೆ ಏನು ಮಾಡ್ತಿದ್ದೀನಿ ಅಂತ ಮಾಡ್ತಾಳೆ ಕ್ಲಾಪ್ಸ್ ಎಲ್ಲ.
ಅವರೆಲ್ಲ ಹೋದರು. ಆಮೇಲೆ ನಾವೇ ಸ್ವಲ್ಪ ಜನ ಇದ್ವಿ. ಇವಳು ಈ ಪಿಲ್ಲೋ ತೊಗೊಂಡು ತುಂಬ ಆಟ ಆಡ್ತಾಳೆ, ಈ ಕಡೆಗೆ ಆ ಕಡೆಗೆ ಹಾಕ್ಕೊಂಡು, ಅಕ್ಕಳೆ ಗುಮ್ಮ ಎಲ್ಲ ಮಾಡಿಕೊಂಡು ಕುಷನ್ ಜೊತೆ ಎಲ್ಲ. ಸೊ ಅದ್ರ ಜೊತೆ ಆಟ ಆಡ್ತಾಯಿದ್ಲು. ನಾವು ಕೂಡ ನಾರ್ಮಲಾಗಿ ಮಾತಾಡ್ತಾಯಿದ್ವಿ. ಎಲ್ಲ ಊಟ ಮುಗಿಸ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋದರು, ನಮ್ಮ ಪಾಡಿಗೆ ನಾವು ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಸ್ವಲ್ಪ ಅದು ಇದು ಅಂತ ಏನೇನಾದರೂ ಇರುತ್ತಲ್ಲ, ಏನಾದರೂ ಮಾಡೋದು. ಹೀಗೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಹಾಗೆ ಸ್ಪಾರ್ ಇದೆ ಇವ್ರ ಮನೆ ಹತ್ರ ಒಂದು ಬನ್ನೇರುಘಟ್ಟ ರೋಡಲ್ಲಿ, ಅಲ್ಲಿಗೆ ಬಂದಿದ್ದೀವಿ. ಸೊ ಹುಡುಕ್ತಾ ಇದ್ದೀನಿ, ವೈಟ್ I beans ಬೇಕಿತ್ತು, ಅಂದರೆ ಬಿಳಿ ತಟ್ನಿಕಾಳು ಬರುತ್ತಲ್ಲ ದಪ್ಪದು, ಅದನ್ನು ಹುಡುಕ್ತಾ ಇದ್ದೀನಿ, ಅದು ಸಿಗ್ತಾ ಇಲ್ಲ. ಆಮೇಲೆ ಫ್ಲೆಕ್ಸೀಡ್ ಎಲ್ಲ ಬೇಕಿತ್ತು. ಆಮೇಲೆ ಅವಳಿಗೆ ಅಂತೇಳಿ ಮಕ್ಕಾನ ಸೀಡ್ ತೊಗೊಂಬಂದಿದ್ದೀನಿ. ಸೊ ಇದು ತುಂಬ ದಿನಗಳ ಹಿಂದಿನ ವ್ಲಾಗ್ ಅಂತಲೇ ಹೇಳ್ಬೋದು. ಬಟ್ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಮಖಾನ ಅಂದರೆ ತಾವರೆ ಹೂ ಬರುತ್ತಲ್ಲ, ಅದನ್ನು ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು ಅಂಥೇಳಿ. ರಾಗಿ ಸರಿ ಮಾಡುವಾಗ ನಾನೆಲ್ಲ ಹಾಕಿದ್ದೀನಿ. ಎರಡನೇ ಸರಿ ರಾಗಿ ಸರಿ ಖಾಲಿ ಆಗಿತ್ತು, ಆ ಟೈಮಲ್ಲಿ ಮಾಡಬೇಕು ಅಂತೇಳಿ ಹುಡ್ಕೊಂಬಂದಿದ್ದೀನಿ. ಇಲ್ಲಿ ಇಲ್ಲಾದರೆ ಇರುತ್ತೆ ಆ್ಯಕ್ಚುಲಿ, ಇಲ್ಲಿ ತುಂಬ ಆಫರ್ಗಳಿರುತ್ತೆ, ಬಟ್ ನೋಡಿ ನೋಡಿ ತೊಗೋಬೇಕಾಗತ್ತೆ. ಒಂದೊಂದು ಸರಿ ಇಲ್ಲೇ ಒಂದು ರೇಟ್ ಇರುತ್ತೆ, ಮತ್ತು ಅಲ್ಲಿ ಹೋಗಿ ಬಿಲ್ಲಿಂಗ್ ಹೋದಾಗ ಒಂದು ರೇಟ್ ಇರುತ್ತೆ. ಸೊ ಅದಾದಮೇಲೆ ನಾನು ಯಾವಾಗಲೂ ಕಣ್ಣಾಡ್ಸೋದು ಇವಾಗ ಮಗು ಇರೋದ್ರಿಂದ ಪ್ಯಾಂಪರ್ಸ್ ಕಡೆ, ಡೈಪರ್ಸ್ ಕಡೆ ಇದು ಮಾಡ್ತೀನಿ. ಸೊ ಆನ್ಲೈನಲ್ಲೇ ಜಾಸ್ತಿ ತರಿಸೋದು. ಇಲ್ಲಿಗೆ ನೋಡಿದ್ರೆ ಆನ್ಲೈನಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು.
ನನ್ನ ಪರ್ಸ್ನಲ್ ಒಪಿನಿಯನ್ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಸ್ವಲ್ಪ ಎಲ್ಲ ಐಟಮ್ಸ್ಗಳು ಆಫರ್ ಇತ್ತು. 129ಗೆ 2 ಜಾರ್ಸ್ ಇತ್ತು. ಜಾರ್ಸು 2 ಕಲರ್ ಇತ್ತು, ಪಿಂಕ್ ಆ್ಯಂಡ್ ಬ್ಲೂ. ಒಳ್ಳೆ ಗರ್ಲ್ಸ್ ಬೇಬಿ ಬಾಯ್ ಬೇಬಿ ಥರನೇ ಇದನ್ನು ಇಟ್ಬಿಟ್ಟಿದ್ರು. ಗ್ಲಾಸಿಂದು ತುಂಬ ಚೆನ್ನಾಗಿತ್ತು ಗ್ಲಾಸ್ ನೋಡೋದಕ್ಕೆ. 129 ವರ್ತ್ ಅಂತ ಅನ್ನಿಸ್ತು. ಒಂದು ಅರ್ಧ ಅರ್ಧ ಕೆ ಜಿ ಅಷ್ಟು ಐಟಮ್ಸ್ನ ಹಾಕ್ಬೋದಿತ್ತು. ಇವನಿಗೆ ಏನು ಗೊತ್ತಾ, ಕ್ರೀಮ್ ಯಾವುದು ಫೇಸ್ ವಾಶ್ ಯಾವುದು ಅಂತ ನೋಡಿ ತಂದಿರಲ್ಲ ಆಯಿತಾ. ಫೇಸ್ ವಾಶೇ ಒಂದು ಕ್ರೀಮೇ ಅಂತ ತೊಗೊಂಬಂದ್ಬಿಟ್ಟಿರ್ತಾನೆ. ಮನೆಗೆ ಬಂದು ನೋಡಿದಾಗ ಅದ್ಲು ಬದಲು ಆಗಿರುತ್ತೆ ಅಂತ ಅವನೇ ಬಿಡ್ತಾನೆ ರೀಲು. ಕರೆಕ್ಟಾಗಿ ನೋಡಿ ತೊಗೊಳಲ್ಲ, ಒಟ್ಟಿಗೇನು ಬಿಲ್ ಮಾಡಿಸ್ಕೊಂಬಿಡ್ಬೇಕು ತೊಗೊಂಬಿಡ್ಬೇಕು ಅಂತೇಳಿ ತೊಗೊಂಬಿಡ್ತಾನೆ. ಸೊ ಅದಾದಮೇಲೆ ಬ್ಯಾಗ್ಗಳದ್ದೆಲ್ಲ 50% ಆಫ್ ಇತ್ತು. ಬ್ಯಾಗ್ಗಳು ಕೂಡ ಚೆನ್ನಾಗಿತ್ತು. ನನಗೇನು ನೆಸಸರಿ ಇರಲಿಲ್ಲ, ಬಟ್ ಏನಾದರೂ ನೀವು ಬೈ ಮಾಡೋಂಗಿದ್ರೆ ಸ್ಪಾರಲ್ಲಿ ಒಳ್ಳೆ ಆಫರ್ ಇದೆ. ಆ್ಯಂಡ್ ಪ್ರೈಸು ಕೂಡ ನಾನು ನಿಮಗೆ ತೋರಿಸ್ತಾ ಇರ್ತೀನಿ ನೋಡಿ. 349 ಏನೋ ಏನೋ ಇರೋದು, ಸಮಥಿಂಗ್ ಕಡಿಮೆಗೇನೋ ಇತ್ತು. ಸೊ ಬ್ಯಾಗ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನೋಡ್ತಿದ್ದೀರಲ್ವ ಬ್ಯಾಗ್ನ. ನೀವೇನಾದರೂ ಸ್ಪಾರ್ ಕಡೆ ಹೋದರೆ ಸ್ಪಾರ್ ಹೈಪರ್ ಮಾರ್ಕೆಟ್ ಕಡೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ, ಹೇಗಿದೆ ಏನು ಅನ್ನೋದನ್ನೆಲ್ಲ ನೋಡಿ ತೊಗೊಳ್ಳಿ ಬ್ಯಾಗ್ಸ್ ಬೇಕಾದರೆ. ತುಂಬಾ ಕಲೆಕ್ಷನ್ ಇತ್ತು ಬ್ಯಾಗ್ದಂತ ಹೇಳ್ಬೋದು, ಚಿಕ್ಕ ಚಿಕ್ಕ ಬ್ಯಾಗಿಂದ ಹಿಡಿದು ದೊಡ್ಡ ದೊಡ್ಡ ಬ್ಯಾಗ್ವರೆಗೂ. ಸೊ ಇಲ್ಲಿ ಸ್ಯಾಟರ್ಡೇ ಸಂಡೇ ಯಾವುದೇ ಮಾಲ್ ಥರದಕ್ಕೆ ಹೋದರೂ ತುಂಬಾ ಇದಿರುತ್ತೆ. ಸೊ ವೆಗಾ ಸಿಟಿ ಮಾಲಲ್ಲಿ ನಮಗೆ ನಿಯರ್ ಇದೆ, ಬಟ್ ಇಲ್ಲಿ ಬರೀ ಸ್ಪಾರ್ ಅಂತಲೇ ಒಂದು ಇದೆ. ಸೊ ಅಲ್ಲಿ ತುಂಬ ಇದೆಲ್ಲ ಇರುತ್ತೆ, ಅಂದರೆ ತುಂಬ ಜಾಸ್ತಿ ಇಲ್ಲಿ ಐಟಮ್ಸ್ಗಳೆಲ್ಲ ಅಲ್ಲಿಗೆ ಹೋಲಿಸ್ಕೊಂಡ್ರೆ. ಸೊ ಅದಾದಮೇಲೆ ಮನೆಗೆ ಬಂದ್ವಿ. ಇವಳು ಮಲಗಿದ್ದಾಳೆ ಅಂತ ಸ್ನಾನಕ್ಕೆ ಹೋಗಿದ್ದೀನಿ ನೋಡಿ ಇವಳ ಕತೆನ.
ಎಷ್ಟು ನಿದ್ದೆ ಏನು ಮಾಡ್ಕತಿ ಇಷ್ಟರಲ್ಲಿ?
ಸ್ನಾನ ಮಾಡ್ಕೊಂಡ್ರೆ ಅದ್ರಲ್ಲಿ
ಏನೇ ಮಾಡ್ತಿದ್ಯಾ ಚಿನ್ನ? ನಿದ್ದೆ ಮಾಡಿ ಎಲ್ಲಿಗೆ ಹೋಗ್ತಿದ್ಯಾ ನಿನ್ನ? ಹಾಂ ಕಳ್ಳಿ, ಏನು ಮಾಡೋಕ್ಕೆ ಹೋಯ್ತಿದ್ದೆ ನೀನು? ನಿನ್ನ ನಂಬಿಟ್ಟು ಏನಾರು ನಾವು ಸ್ನಾನ ಮಾಡಿ ಏನು ಕಾರು ಹೋಗ್ಬಿಟ್ರೆ
ಸುಮ್ಮನೆ ಸೈಲೆಂಟಾಗಿ ಹೋಯ್ತಿತ್ತು ಆಯ್ತಾ ಅದಿದೆ ಅವಳವೆಲ್ಲ ಬಡಿಸ್ಬೇಡ ಇಲ್ವಾ ಚಿಕ್ಕಪ್ಪನೊಂದು ಕತೆ.
ಏನೇ ಮಾಡೋಕೆ ಹೋಯ್ತಿದ್ದೆ ನೀನು ಪೋಲಿ?
ಹೋಗ್ತಿದ್ದೆ ನೀನು?
ಹಾಂ ಪೋಲಿ, ಏನು ಮಾಡೋಕೆ ಹೋಗ್ತಿದ್ದೆ ನೀನು? ನಿನ್ನ ನಂಬಿಟ್ಟು ಮಲಗಿದ್ಯಾ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಹೋಗ್ಬಿಟ್ರೆ ನಾವು ಅಷ್ಟೇ, ತಲೆಗೆ ದಂಡ ಕಟ್ಕೊಬೇಕು ನಾವು. ಹಾಂ ಏನೇ ಮಾಡ್ತಿದ್ದೆ, ಏನೇ ಮಾಡ್ತಿದ್ದೆ ಪೋಲಿ? ನಿನ್ನ ಬೊಲೆ ಡೇಂಜರ್ ನೀನು.
ಸೊ ಅದಾದಮೇಲೆ ಅವಳಿಗೆ ತುಂಬ ಹೆಲ್ತ್ ಅಪ್ಸೆಟ್ ಆಗೋಯಿತು. ಅಂದರೆ vomit, loose motion one day ನೋಡಿದ್ವಿ. ಆ ಒನ್ ಡೇಲಿ ನಾನು ಯಾವುದೇ ಥರದ ವೀಡಿಯೋಸ್ನ ಮಾಡಿರಲಿಲ್ಲ. ಒನ್ ಡೇ ಮತ್ತು ಈವ್ನಿಂಗು ನೋಡೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ವರೆಗೂ ಸುಮ್ಮನೆ ಇದ್ವಿ, because ನಾರ್ಮಲಾಗಿ ಆಗ್ತಾಯಿತ್ತು. ಸೊ ಅವತ್ತು ನೈಟ್ ಒಂದೆರಡು ಸರಿ ಆಗಿತ್ತು, ಮಾರ್ನಿಂಗ್ ಒಂದು 3 ಸರಿ ಆಗ್ಬಿಡ್ತು. ನಂಗೆ ಭಯ ಆಗೋಯಿತು, ಏನಾಗ್ಬಿಡುತ್ತೋ ಏನೋ ಅಂಥೇಳಿ. ವಾಮಿಟು ಲೂಸ್ ಮೋಷನ್ ಎರಡೂ, because ಮಕ್ಳು ಇವಾಗ ಕೈಗೆ ಸಿಕ್ಕಿದ್ದು ಬಾಯಿಗೆಲ್ಲ ಹಾಕ್ಕೊಳ್ಳೋದು ಮಾಡ್ತಾರಲ್ವ, ಆಮೇಲೆ ನಾವೆಲ್ಲ ಓಡಾಡಿರ್ತೀವಿ ಧೂಳು ಆ ಥರದ್ದೆಲ್ಲ. ಆಮೇಲೆ ಇನ್ನೂ ಒಂದು ಥಿಂಗ್ ಏನಂದರೆ, ಅದರಿಂದ ಇನ್ಫೆಕ್ಷನ್ ಆಗುತ್ತೆ. ಹೊಟ್ಟೆಯಲ್ಲಿ ಏನಾದರೂ ಸೇರಿಕೊಂಡ್ರೆ ಗ್ರೀನ್ ಥರ ಪೋಟಿ ಮಾಡೋದೆಲ್ಲ ಮಾಡ್ತಾರೆ. ಸೊ ಅದಕ್ಕಿಂತ ಇನ್ನೊಂದು ಏನು ಹೇಳಬೇಕಂದ್ರೆ, ಏನಾದರೂ ತುಂಬ ದೃಷ್ಟಿ ತಗಲಿ ಅದು ಆಗಲ್ಲ ಅನ್ನೋ ಕಾರಣಕ್ಕೆ ಈ ಥರ ಮಕ್ಳಿಗೇನಾದರೂ ಹುಷಾರಿಲ್ದೇ ಇರೋ ಥರ ಆಗೋದು ಆ ಥರ ಆಗುತ್ತೆ. ಸೊ ನನಗೆ ನಾನು ತೋರಿಸ್ತಿದ್ದಂಥ ಡಾಕ್ಟ್ರು ಇರಲಿಲ್ಲ, ಈವ್ನಿಂಗ್ ಎಲ್ಲ ಇರಲ್ಲ ಅವರು. ಡ್ಯೂಟಿ ಡಾಕ್ಟ್ರಿಗೆ ತೋರಿಸೋಣ ಅಂತ ಬಂದಿದ್ದೀನಿ. ಅವ್ರು ಹೇಳಿದ್ರು ಬಂದು ತೋರಿಸ್ಕೊಂಡು ಹೋಗ್ಬೋದು ಅಂತೇಳಿ. ಸೊ ಅವಳು ತುಂಬ ಆಮೇಲೆ ಇದಾಗ್ಬಿಟ್ರೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಮಿಡಿಯೇಟಾಗಿ ನಾನು ಕರ್ಕೊಂಬಂದೆ. ಈ ಕಡೆ ಮನೇಲಿ ಏನು ಮಾಡಬೇಕು, ಆ ಔಷಧಿಗಳನ್ನೆಲ್ಲ ಮಾಡಿದ್ವಿ, ಮತ್ತು ದೃಷ್ಟಿ ತೆಗೆಯೋದನ್ನ ಎಲ್ಲ ಮಾಡಿದ್ವಿ. ಬೆಟರ್ then ಎಲ್ಲ ಕಡೆಯೂ ನಾವು ಮಾಡ್ತಾಯಿದ್ರೆ ಆ ಟೈಮಲ್ಲಿ ಹಾಸ್ಪಿಟಲ್ ಆಗಿರ್ಬೋದು, ಮನೆ ಆಗಿರ್ಬೋದು, ಬೇಗ ಕ್ಯೂರ್ ಆಗೋದಕ್ಕೆ ಇದಾಗುತ್ತೆ ಅಂತ. ಅವಳು ಅವಳ ಪಾಡಿಗೆ ಆಟಾಡ್ತಿದ್ದಾಳೆ. ನಮಗೆ ಅವಳನ್ನ ನೋಡಿ ನಮಗೇ ಒಂಥರ ಏನೋ ಭಯ ಆಗ್ಬಿಟ್ಟಿತ್ತು. ಆಮೇಲೆ ನನ್ನ ಮಗನೂ ಅಲ್ಲೇ ಕಾಲೇಜ್ ಹತ್ರದಿಂದ ಬಂದ. ಆಮೇಲೆ ಡ್ಯೂಟಿ ಡಾಕ್ಟರ್ ಬಂದರು, ಅವ್ರಿಗೆ ತೋರಿಸೋಣ ಅಂತೆಲ್ಲ ಅವ್ರು ಬರೋಕ್ಕೆ ಮುಂಚೆ ಹಿಂಗೆ ಮಾತಾಡ್ತಿದ್ದೆ. ಸೊ ಅವ್ರು ಬಂದು ಎಲ್ಲ ಪ್ರಿಸ್ಕ್ರಿಪ್ಷನ್ ಬರೆದು ನನಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ.
To 10 mg.
Okay.
Not 1 ml is equal to 1 mg. So 0.4 ml is the dose.
Okay.
0.4.
0.4.
3, 4, 3 times a day for 2 days.
Okay.
You have to give 30 minutes before feeding or food.
Okay.
So once you give that for 30 minutes, you don't give anything. So it will work properly.
Okay.
Okay. This sachet Econom, you have to give half sachet twice a day for 2 or 3 days. This is for the loose motions, not, you know, loose motions.
If it is there.
No, loose motions. Anyhow, consistency is changed.
Okay.
No problem. Half sachet twice a day in little milk or water for 2 or 3 days.
This is liquid or Powder.
This is a powder form. In little milk or in little water you mix half sachet.
Hot water.
Half, not normal water, not hot water.
Normal water. Okay.
Half morning, half evening for 2 or 3 days. This injection we will give now, sister, on them 0.5 ml IM. Okay, this is for the vomiting.
Okay.
And most important thing is ORS.
ORS.
This will prevent the admission.
Okay.
So you have to give ORS one one sip, one one sip, one at a time. The baby not take, but at least in 24 hours, at least 1 liter should go.
Okay. 1 liter.
Mm.
My God. And on 5 minutes, one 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 sip, like,
One one sip or like that, like that, or like at least 1 liter or at least 700 ml minimum.
Okay.
Okay, that will prevent the dehydration.
Okay.
So this, if the baby is stomach pain because of stomach pain, if baby is crying more, it's because of stomach pain as of now because of the vomiting.
Okay. Okay.
In that case, you give tablet Lanzol.
Tablet.
Yeah, one tablet in 1 spoon water. It will dissolve immediately.
Okay.
In 1 spoon water, you put one tablet.
Okay.
You understood?
Yeah.
That will be 50.
So ಬಂದು ಇನ್ಫೆಕ್ಷನ್ ಆಗಿದೆ, ಸೊ ಇಂಜೆಕ್ಷನ್ ತೊಗೋಬೇಕು ಅಂತ ಹೇಳಿದ್ರು. ನನಗೆ ನಾರ್ಮಲ್ ಇಂಜೆಕ್ಷನ್ ಈ ಥರದ್ದು ಇಂಜೆಕ್ಷನ್ ಕೊಡಿಸಿರೋದು ಇದೇ ಫಸ್ಟ್ ಟೈಮ್ ಕೊಡಿಸ್ತಾ ಇರೋದು. ಸೊ ಯಾಕೆ ಅಂತೆಲ್ಲ ಕ್ಲೀನಾಗಿ ಇದು ಮಾಡಿಕೊಂಡೆ. ಅದಾದಮೇಲೆ ಏನಕ್ಕಾಗತ್ತೆ ಅನ್ನೋದನ್ನು ಅದೇ ಇನ್ಫೆಕ್ಷನ್ ಥರ ಆಗಿರುತ್ತೆ ಅಂತೆಲ್ಲ ಹೇಳಿದ್ರು. ಸೊ ತುಂಬ ಮೆಡಿಸನ್ ಇತ್ತಲ್ವ, ಅದು ನನಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ ಅಂತೇಳಿ ಮತ್ತೆ ಪದೇ ಪದೇ ಕ್ಲಿಯರಾಗಿ ಕೇಳಿಸ್ಕೊತಾ ಇದ್ದೆ, ಈ ಥರ ಯಾವ ಥರ ಮಾಡಬೇಕು ಏನು ಅಂತೆಲ್ಲ. Because ನಾರ್ಮಲಾಗಿ ಕೊಡೋ ಸಿರಪ್ಗೂ ಇದಕ್ಕೂ ಸ್ವಲ್ಪ ಅವ್ರು ಹೇಳ್ತಾಯಿದ್ರು 0.4 ಆ ಥರ ಅಂತೆಲ್ಲ. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲಿದ್ದಂಥ ಅವ್ರದ್ದೇ ಅಪೋಲೋದ್ರಲ್ಲಿ ಮೆಡಿಸನ್ ತೊಗೊಂಡೋಗೋಣ ಅಂತ ಬಂದಿದ್ದೀನಿ.
ಮೆಡಿಸನು ಸ್ವಲ್ಪ ಹೊತ್ತು ಅವರು ಟ್ರೈ ಏನೋ ಇಲ್ಲ ಬೇರೆ ಕಡೆ ತರಬೇಕು ಹಂಗೆ ಹಿಂಗೆ ಅಂತೆಲ್ಲ. ಆಮೇಲೆ ಸರಿ ಚೆಕ್ ಮಾಡಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ ಮೊದಲಿಗೆ ಸ್ಟಾರ್ಟಿಂಗು. ಅದಾದಮೇಲೆ ಇಲ್ಲೇ ತೊಗೊಂಡು ಮೊದಲು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗೋಣ ಫಸ್ಟ್. ಏಕೆಂದರೆ ಅವ್ರು ಹೇಳಿದ್ರು ನೀವು ಟ್ಯಾಬ್ಲೆಟ್ ಅಥವಾ ಪೌಡರಲ್ಲಿ ಅಷ್ಟು ಈಸಿಯಾಗಿ ಇದಾಗಲ್ಲ, ಬ್ಲಡ್ಡಿಗೆ ಹೋಗಬೇಕದು ನರ್ವಿಗೆಲ್ಲ, ಆವಾಗ ರೆಡ್ಯೂಸ್ ಆಗುತ್ತೆ ಅಂತ. ನೀವೇನಾದರೂ ಲೇಟ್ ಮಾಡಿಬಿಟ್ರೆ ಡಿಹೈಡ್ರೇಟ್ ಆಗುತ್ತೆ baby, so better then injection ಒಂದು ಮಾಡಿಸ್ಬಿಡಿ, ಏನೂ ಆಗಲ್ಲ ಅಂತ ಹೇಳಿದ್ರು. ಸರಿ ಇಂಜೆಕ್ಷನ್ ಮಾಡಿಸ್ಕೊಳ್ಳೋಣ ಅಂತೇಳಿ ಮಾಡಿಸ್ಕೊಂಡು ನೀರನ್ನ ಅದೇ ORSನ ಕುಡಿಸ್ತಿರ್ಬೇಕಂತ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ನೋಡಿ. ಮಕ್ಕಳು ಮೋಷನ್ ಆದಾಗ ಈಗ ನೀರು ಕುಡಿಸ್ತಾನೆ ಇರಬೇಕು ಅಂತ ಹೇಳ್ತಾರೆ.
ಅನ್ನು ಬಂಗಾರಿ ಅಂದ್ರೆ ಮತ್ತೆ ತಪ್ಪಿಲ್ಲ ಹೇಳ್ಕೋಬೇಕಾ ನೀವು? ನೀವೇನು ಕಮ್ಮಿ ಇಲ್ಲ, ನೀವೇನು ಕಮ್ಮಿ ಇಲ್ಲ ಪೋಲಿ, ನಿನ್ನೇನು ಕಮ್ಮಿ ಇಲ್ಲ ನಿನ್ನ. ನಮಗೆ ಭಯ ಆಗೋಗುತ್ತೆ. ಚುಚ್ಚಿ ಮಾಡ್ತಾರೆ ಈಗ, ಚುಚ್ಚಿ ಮಾಡ್ತಾರೆ, ಚುಚ್ಚಿ ಮಾಡ್ತಾರೆ ಈಗ ನಿಮಗೆ. ಜಿಂಕಿ ಚಿಕ್ಕಿ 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 ಜಿಂಕಿ ಚಿಕ್ಕಿ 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 ಚಿಂಗ್ ಚಿಂಗ್ ಜಿಂಗ್. ಸಿಕ್ಕಿದೆಲ್ಲ ಬಾಯಿಗೆ ಹಾಕೋತೀಯಾ? ಹಾ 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 ಹಾ. ನಿಂಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ಬಂದಿದ್ದೀವಿ ಅಂತ? ಆ ಗೊತ್ತಾಗ್ಬಿಡುತ್ತೆ ನಿನಗೆ? No wait. ಇಲ್ಲ ಇಲ್ಲ ಇಲ್ಲ, ಪೇನ್ ಆಯ್ತಾ? ಪೇನ್ ಆಯ್ತಾ ಅಮ್ಮ? ಹೋಗೋಣ ಹೋಗೋಣ.
ಪಾಪ ಇಂಜೆಕ್ಷನ್ ಮಾಡಿದ್ರು ನೋವಾಗ್ತಿತ್ತಲ್ವ, ಅದಕ್ಕೆ ಅಳ್ತಾನೇ ಇದ್ದಾಳೆ.
ಪೇನ್ ಆಯ್ತಾ? ಪೇನ್ ಆಯ್ತಾ ಅಮ್ಮ?
5 ಡೇಸ್ ಕಂಟಿನ್ಯೂಸ್ ಆಗಿ ಆ್ಯಂಟಿಬಯೋಟಿಕ್ ಕೊಡಬೇಕಾಗತ್ತೆ, ORSನೂ ಅದೇ ಥರ ಕೊಡಬೇಕಾಗತ್ತೆ ಅಂತ ಹೇಳಿದ್ರು.
ಹೋಗೋಣ ಹೋಗೋಣ.
ಸರಿ ತೋರಿಸ್ಕೊಂಬಂದ್ವಿ. ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಒಂದು ಸ್ವಲ್ಪ ಅಂದರೆ 3 ಡೇಸ್ ಕಮ್ಮಿನೇ ಆಗಲಿಲ್ಲ, ಬಟ್ ಹೆಂಗೋ ಲಿಕ್ವಿಡೆಲ್ಲ ತಗೋತಾ ಇದ್ಲು, ಏನೂ ಇದಾಗಲಿಲ್ಲ. ಬಟ್ ಗ್ರೇಸ್ ಹುಷಾರಾದ್ಲು. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆಮೇಲೆ ಹೇಗೆ ಹುಷಾರಾದ್ಲು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. Thanks for watching my videos. Love you all. Bye.